ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕರ್ನಾಟಕದಲ್ಲಿ ಬೈ ಎಲೆಕ್ಷನ್ಸಲ್ಲಿ channapattana, ಶಿಗ್ಗಾವಿ ಎರಡೂ ಕೂಡ ಡೌಟ್ ಇತ್ತು ನನಗೆ. ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಗೆಲ್ಲಲ್ಲ, ಆ, channapattanaದಲ್ಲಿ nikhil kumaraswamy ಗೆಲ್ತಾರೆ, ಅಲ್ಲಿ ನಮ್ಮ ಬೊಮ್ಮಾಯಿ ಬೊಮ್ಮಾಯಿ ಮಗ ಚಿಕ್ಕ ಬೊಮ್ಮಾಯಿ ಗೆಲ್ತಾರೆ ಅಂತ ನಮಗೆಲ್ಲ ಅಂದ್ಕೊಂಡಿದ್ವಿ. ಬಟ್ ಕಾಂಗ್ರೆಸ್ ಆ, ಸಿದ್ದರಾ ಶ್ರೀ siddaramaiah ನಮ್ಮ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ, ನನ್ನ ನೆಚ್ಚಿನ ಮುಖ್ಯಮಂತ್ರಿ ಆದಂಥ siddaramaiahನವರು ಮತ್ತು ನಮ್ಮ ನೆಚ್ಚಿನ ಡೆಪ್ಯೂಟಿ ಸಿ ಎಮ್ ಬಂಡೆನೇ ಅಂತಾರೆ. ನಿಜವಾಗ್ಲೂ ಬಂಡೆ ಅವರು ತಮ್ಮ ತಾಕತ್ತನ್ನು ತೋರಿಸಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಸಿ ಎಂ siddaramaiahನವರು. ನಿಜವಾಗ್ಲೂ ನಿಮ್ಮ ಎಫರ್ಟ್ಸು, ನಿಮ್ಮ ಲೀಡರ್ಶಿಪ್ಪಲ್ಲಿ, ಇನ್ಫ್ಯಾಕ್ಟ್ ನಿಮ್ಮ ಲೀಡರ್ಶಿಪ್ ಅನ್ನೋದಕ್ಕಿಂತ ನಿಮ್ಮಿಬ್ಬರು ಕಾಂಬಿನೇಷನ್. ನಮ್ಮ ಕುಮಾರಸ್ವಾಮಿ ಅವರ ವಿಚಾರಕ್ಕೆ ಬಂದರೆ, ಕುಮಾರಣ್ಣ, ನೀವು ನಿಮ್ಮ ಅಣ್ಣನ ಮಕ್ಕಳು ಮಾಡಿದಂಥ ಹಲ್ಕಾ ಕೆಲಸಕ್ಕೆ ವಿಚಾರದಲ್ಲಿ ಒಂದು ತಿಂಗಳು ಮೈಕ್ ಹಿಡ್ಕೊಂಡು ಅವ್ರನ್ನ ಸಮರ್ಥನೆ ಮಾಡ್ಕೊಂಡ್ರಲ್ಲ, ಕಾಂಗ್ರೆಸ್ಸನ್ನು ಟೀಕೆ ಮಾಡುತ್ತಾ ಮೋಸ್ಟ್ಲಿ ಅದೇನಾದರೂ ಹೊಡೆತ ಕೊಡ್ತಾ. ಯಾಕಂದರೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಕಣ್ಣಿ ಆ, ಕುಮಾರ್ ನೀವು ನೀವು ಮತ್ತು ನಿಮ್ಮ ಮಗ ಆ, ಚುನಾವಣೆಗೋಸ್ಕರ ಕಣ್ಣೀರು ಹಾಕ್ದವ್ರು, ಅಲ್ಲಿ ನಿಮ್ಮ ಅಣ್ಣನ ಮಕ್ಕ ನಿಮ್ಮ ಅಣ್ಣನ ಮಗ ಮಾಡಿದಂಥ ಹಲ್ಕಾ ಕೆಲಸಕ್ಕೆ ಅವನನ್ನು ಸಮರ್ಥನೆ ಮಾಡೋಕ್ಕೆ ಹೋಗಿ ಏನಾದರೂ ನೀವೇನಾದರೂ ಕುಮಾರಸ್ವಾಮಿ ಅವರೇ ನಿಖಿಲ್ ಸೋಲ್ಗೆ ಕಾರಣ ಆಗ್ಬಿಟ್ರ ಅಂತ ಒಂದು ಪ್ರಶ್ನೆ ನೀಡುತ್ತಾ, ಜೊತೆಯಲ್ಲಿ ನಾನು ಹೇಳ್ತೀನಿ ಕುಮಾರಣ್ಣ, ಯಾರಾದರೂ ಬಡವ್ರ ಮಕ್ಕಳನ್ನು ನಿಲ್ಲಿಸಿ ನೀವು ಗೆಲ್ಲಿಸ್ಬೇಕಾಗಿತ್ತು. ಪ್ರಿಯಾಂಕಾ ಗಾಂಧಿ ಆ ಆ, ಚುನಾವಣೆಗೋಸ್ಕರ ಕಣ್ಣೀರು ಹಾಕ್ದವ್ರು, ಅಲ್ಲಿ ನಿಮ್ಮ ಅಣ್ಣನ ಮಕ್ಕ ನಿಮ್ಮ ಅಣ್ಣನ ಮಗ ಮಾಡಿದಂಥ ಹಲ್ಕಾ ಕೆಲಸಕ್ಕೆ ಅವನನ್ನು ಸಮರ್ಥನೆ ಮಾಡಕ್ಕೆ ಹೋಗಿ ಏನಾದರೂ ನೀವೇನಾದರೂ ಕುಮಾರಸ್ವಾಮಿ ಅವರೇ ನಿಖಿಲ್ ಸೋಲ್ಗೆ ಕಾರಣ ಆಗ್ಬಿಟ್ರ ಅಂತ ಒಂದು ಪ್ರಶ್ನೆ ನೀಡುತ್ತಾ, ಜೊತೆಯಲ್ಲಿ ನಾನು ಹೇಳ್ತೀನಿ ಕುಮಾರಣ್ಣ, ಯಾರಾದರೂ ಬಡವ್ರ ಮಕ್ಕಳನ್ನು ನಿಲ್ಲಿಸಿ ನೀವು ಗೆಲ್ಲಿಸ್ಬೇಕಾಗಿತ್ತು. ಪ್ರಿಯಾಂಕಾ ಗಾಂಧಿ ಆ ಅಯೋಧ್ಯೆ ನಗರದಲ್ಲಿ ಯಾರೋ ಶೆಡ್ಯೂಲ್ ಕ್ಯಾಸ್ಟ್ ವ್ಯಕ್ತಿಯನ್ನು ನಿಲ್ಲಿಸಿ ತಮ್ಮ ಸಾಮರ್ಥ್ಯದಲ್ಲಿ ಒಬ್ಬ ಸಾಮಾನ್ಯ ಜನನ ಗೆಲ್ಸ್ಕೊಂಬಂದ್ರು. ಈ ಪ್ರಿಯಾಂಕಾ ಗಾಂಧಿ ಮಾಡ್ಬೋದಾದ್ರೆ ನಮ್ಮ ಕುಮಾರಣ್ಣ ಯಾಕೆ ಮಾಡಬಾರ್ದಾಗಿತ್ತು ಅಂತ ಕೇಳುತ್ತಾ, ಜೊತೆಯಲ್ಲೇ ನನ್ನ ಸ್ನೇಹಿತೆ ಪ್ರಶಾಂತಿ ಇದ್ಲು, ಕನಿಷ್ಠ ಬೇಕಾದ್ರೆ channapattanaಕ್ಕೆ ಅವಳೇ ನಿಲ್ಸಿದ್ರೆ ನಾವೇ ಬಂದು ಕ್ಯಾನ್ವಾಸ್ ಮಾಡಿ ಗೆಲ್ಲಿಸ್ತಾ ಇದ್ವಿ. ಯಾಕಂದ್ರೆ ವ್ಯಕ್ತಿ ಇಂಪಾರ್ಟೆಂಟು, ನೀವು ನಿಲ್ಸಿದ್ರು ಕೂಡ ಒಳ್ಳೆ ವ್ಯಕ್ತಿನ ನಾವು ಬಂದು ಕ್ಯಾನ್ವಾಸ್ ಮಾಡ್ತಾ ಇದ್ವಿ. ಯಾಕಂದ್ರೆ ಸಾಮಾನ್ಯ ಜನರ ಮಕ್ಕಳು ಎಮ್ ಎಲ್ ಎ ಆಗಬೇಕು, ಸಿ ಎಂ ಮಗ ಎಮ್ ಎಲ್ ಎ ಆಗೋದು ದೊಡ್ಡ ವಿಚಾರ ಅಲ್ಲ, ಅದು channapattanaದಲ್ಲಿ ಆಗಿರ್ಬೋದು ಅಥವಾ ಬಟ್ ಆದರೆ ಶಿಗ್ಗಾವಿನಲ್ಲಿ ಮಾತ್ರ ಮತದಾರ ಸರಿಯಾಗಿ ಇಕ್ಕಿದ್ದಾನೆ. ನಿಜವಾಗ್ಲೂ ಆ, ಕೋಟಿ ಕೋಟಿ ನಮನಗಳು. ಇಂಥ ಇಂಥ ಕುಲಗೆಟ್ಟ ರಾಜಕಾರಣಿಗಳು ಕೆಲವರನ್ನ ನೀವು ಸೋಲ್ಸಿದ್ದೀರಾ. ಆಮೇಲೆ ಅಲ್ಲಿ ಶಿಗ್ಗಾವಿನಲ್ಲಿ ಗೆದ್ದಿರುವಂಥ ಆ, ಮುಸ್ಲಿಂ ಕ್ಯಾಂಡಿಡೇಟ್ ಏನಿದ್ದಾನೆ ನೋಡಪ್ಪ, ಅಕ್ಕಪಕ್ಕ ಬರೀ ಮುಸಲ್ಮಾನ್ ಇಟ್ಕೊಂಬಾರ್ದು, ಇವತ್ತು ನಿನಗೆ ಓಟ್ ಹಾಕಿ ಗೆಲ್ಸಿರೋದು ಅಲ್ಲಿನ ಹಿಂದೂಗಳು ಸಹ ಇದ್ದಾರೆ, ಹೆಚ್ಚಿನ ಹಿಂದೂ. ಆ, ನೀನೊಬ್ಬ ಮುಸಲ್ಮಾನ್ನಾಗೆ ನೀನು ಫಸ್ಟು ಈ ಮ ಹಿಂದೂಗಳು ಅಂತ ಯಾರಿದ್ದಾರೆ ಅವ್ರುಗಳಿಗೆ ಲಿಂಗಾಯತ ಮಠಗಳಿದೆ, ಮಠಗಳಿಗೆ ಭೇಟಿ ಕೊಡು, ಅಲ್ಲಿ ಮಠಾಧೀಶಗಳು ಏನು ಹೇಳ್ತಾರೆ ಸ್ವಲ್ಪ ಕೇಳಿಸ್ಕೊ, ಅಲ್ಲಿ ಸಾಮಾನ್ಯ ಜನರನ್ನ ಇವರು ಬಸವರಾಜ ಬೊಮ್ಮಾಯಿನೂ ಕೇರ್ ಮಾಡಲ್ಲ. ಆರ್ ಟಿ ನಗರದಲ್ಲಿ ಇದ್ಕೊಂಡು ಅಲ್ಲಿ ಹೋಗಿ ಗೆದ್ಕೊಂಬಂದು ಇಲ್ಲಿ ಗೆಣಸ್ಕಿಣ ಕೆಲಸ ಮಾಡ್ತಾ ಇದ್ದ. ಏನೇ ಅವ್ರು ಸೋಲ್ಸಿ ಒಳ್ಳೆ ಕೆಲಸ ಮಾಡಿದರೆ, ಸೋಲ್ಸೋದು ಇಂಪಾರ್ಟೆಂಟ್ ಅಲ್ಲ. ಗೆದ್ದಿರುವ ಕಾಂಗ್ರೆಸ್ ಕ್ಯಾಂಡಿಡೇಟು ಶಿಗ್ಗಾವಿನಲ್ಲಿ ಕೆಲಸ ಮಾಡಬೇಕು, ಜನರಿಗೆ ಸ್ಪಂದಿಸಬೇಕು. ಅದು ಇದು ಆ, ಏನೋ ಬೆಳಗ್ಗೆ ಆದರೆ ವಿಧಾನಸೌಧ ಮಾಡ್ಕೋ ಅದು ಬಿಟ್ಟು, ಬಟ್ ಅಲ್ಲಿ ಜನರು ಮಾತಾಡಿಸ್ಬೇಕು. ಅಲ್ಲಿ ನನ್ನ ಫೀಡ್ಬ್ಯಾಕನ್ನ ಕೆಟ್ಟದಾದರೆ ಬಂದು ನಾನೇ ನಾವೇ ಕೀಳ್ತೀವಿ ನಿಂಗೆ, ಹುಷಾರಾಗಿರುವಂತ ಹೇಳುತ್ತಾ, ಗೆದ್ದಿರುವ ಆ, ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಜವಾಬ್ದಾರಿ ಜಾಸ್ತಿ ಇದೆ. ಯಾಕಂದ್ರೆ ಒಬ್ಬ ಎಕ್ಸ್ ಸಿ ಎಂ ಮಗನನ್ನ ಸೋಲ್ಸಿದಾರೆ ಅಂತ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಶಿಗ್ಗಾವಿ ಜನತೆ ಅಂತ ಅವರಿಗೆ ಸ್ಪಂದಿಸಬೇಕು, ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು, ಅಲ್ಲಿರೋ ಸಮಸ್ಯೆನ ಬಗೆಹರಿಸಬೇಕು. ಜಿಲ್ಲಾಧಿಕಾರಿ ಜೊತೆ ಕೂತ್ಕೊಂಡು ಏನೇನು ಸಮಸ್ಯೆಗಳಿದೆ, ರೈತ ಸಮಸ್ಯೆಗಳೇನಿದೆ, ಶಿಕ್ಷಣ ಸಮಸ್ಯೆ ಏನಿದೆ ಏನಿದೆ ತಗೊಂಬಂದು ನಮ್ಮ ಮೆಚ್ಚಿನ ಮುಖ್ಯಮಂತ್ರಿಗಳಿಗೆ ಕೊಟ್ಟರೆ, ಡೆಪ್ಯೂಟಿ ಸಿ ಎಂ ಕೈ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತಾರೆ ಅಂತ ಹೇಳ್ತಾ, ಇಮಿಡಿಯೇಟ್ ಆಗಿ ಇಲ್ಲಿ ಮೂರು ಕ್ಷೇತ್ರಗಳಲ್ಲಿ ಗೆದ್ದಂಥ ಕಾಂಗ್ರೆಸ್ಸು ಪಕ್ಕದ ಆ, ಮಹಾರಾಷ್ಟ್ರದಲ್ಲಿ ಧೂಳಿಪಟ ಆಗಿದೆ ಅಂತ ಕೇಳುತ್ತೆ. ಯಾಕೆ ಆಗಿದೆ ಅಂತ ಆ, ನೋಡಕ್ ಹೋದ್ರೆ ನಮ್ಮ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿ ಹೇಳ್ತಾರೆ ಇ ವಿ ಎಂ ಅಂತ. ಅಣ್ಣ ಪರಮೇಶ್ವರಣ್ಣ, ಇ ವಿ ಎಂ ಖಂಡಿತ ಅಲ್ಲಣ್ಣ, ನಿಮ್ಮ ತಲೆ ಹ್ಯಾಕ್ ಆಗಿದೆ, ಇ ವಿ ಎಂ ಹ್ಯಾಕ್ ಆಗಿಲ್ಲ, ಕಾಂಗ್ರೆಸ್ ಅವ್ರ ತಲೆ ಹ್ಯಾಕ್ ಆಗಿದೆ. ಒಂದು ಹೇಳ್ತೀನಿ, ನಾನು ವ್ಯಕ್ತಿ ನೋಡೋಕ್ಕೆ ತುಂಬ ಚಿಕ್ಕವನ್ ಕಾಣಿಸ್ಬೋದು. ನಿಮ್ಮ ಆ, ನಿಮ್ಮ ಸೆಂಟ್ರಲ್ ಕಮಿಟಿಯವರು ಆ ಆ ಒಂದು ಮಹಾರಾಷ್ಟ್ರದ ಚುನಾವಣೆನ ಯಾರು ಬೇಕಾದ್ರೆ ನಡೆಸ್ಕೊಳ್ಳಿ, ನಮಗೆ ಅಲ್ಲಿ ಸ್ವಲ್ಪ ಇಂಚ ಟೆಕ್ನಿಕಲಿ ಒಂದು ಇನ್ಚಾರ್ಜ್ ಕೊಟ್ಟಿದ್ರೆ ಬ್ಯಾಕ್ಗ್ರೌಂಡಲ್ಲಿ ನಾವು ವರ್ಕ್ ಮಾಡ್ತಾ ಇದ್ವಿ. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ಸು ಮತ್ತು ಶರದ್ ಪವಾರ್ ಪಾರ್ಟಿಯನ್ನ ಮತ್ತು ಉದ್ಧವ್ ಪವಾರ್ ಪಾರ್ಟಿಯನ್ನು, ಉದ್ಧವ್ ಠಾಕ್ರೆ ಪಾರ್ಟಿಯನ್ನ ನಾವು ಗೆಲ್ಲಿಸ್ಕೊಂಬರ್ತಾ ಇದ್ವಿ. ಅವರೆಲ್ಲ ಕ್ಯಾನ್ವಾಸ್ ಮಾಡ್ಕೊಳ್ಳಿ ಟೆಕ್ನಿಕಲಿ.